Hello everyone, welcome back to another vlog. Actually ಇದು ಹಿಂದಿನ ಲಾಗ್ದು ಕಂಟಿನ್ಯೂಷನ್ ಲಾಗು. ನಾನು ಬಸ್ಸಲ್ಲಿ ಮನೆಗೆ ಬರ್ತಾಯಿದ್ದೆ. ಮನೆಗೆ ಬಂದ ತಕ್ಷಣ ಆಲ್ರೆಡಿ ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಹೋಗಿದ್ರು. ನಾನು ಕೂಡ ಹೋಗೋಣ ಅಂತೇಳಿ ರೆಡಿಯಾದೆ. ಮನೆಗೆ ಬಂದ ತಕ್ಷಣ ನಮ್ಮ ಮನೆ ಹತ್ರನೇ ಇಲ್ಲಿ ಅಡುಗೆ ಕೂಡ ಮಾಡ್ತಾಯಿದ್ರು. ಜಾತ್ರೆ ಇರೋದ್ರಿಂದ ನಮ್ಮೂರಲ್ಲಿ ಇವತ್ತು ಶ್ರೀ ದೇವಿ ಮಹಾತ್ಮೆದು ನಾಟಕ ಆಡಿಸ್ತಾರೆ. ಆ ನಾಟಕಕ್ಕೆ ಏನು ಸೀನ್ಸ್ ಎಲ್ಲ ಹಾಕೋಕ್ಕೆ ಬಂದಿರ್ತಾರಲ್ವ ಜನ, ಅವ್ರಿಗೆಲ್ಲ ಇಲ್ಲಿ ನಮ್ಮನೆ ಹತ್ರನೇ ಅಡುಗೆ. ಪ್ರತಿ ವರ್ಷ ಹೀಗೆ ಮಾಡೋದು, ಇಲ್ಲೇ ಅಡುಗೆ ಮಾಡಿ ಎಲ್ರಿಗೂ ಕೂಡ ಇಲ್ಲೇ ಬಡಿಸ್ತೀವಿ. ನನ್ನ ಫ್ರೆಂಡ್ ಅಂತೂ ವೆಯ್ಟ್ ಮಾಡ್ತಾನೆ ಇದ್ಲು, ಎಲ್ಲಿದೆಯಾ ಎಲ್ಲಿದೆಯಾ ಅಂತ ಫೋನ್ ಮಾಡ್ತಾಯಿದ್ಲು. ಸೊ ಮಗಳನ್ನು ಕೂಡ ಮನೆ ಹತ್ರ ಕಳಿಸಿದ್ಲು. ನಾನಿನ್ನೂ ಬರೋದು ಲೇಟಾಗಿದ್ರಿಂದ ಅವರು ಎಲ್ಲ ಹೊರಟ್ಬಿಟ್ರು. ಆಗಲೇ ದೇವಸ್ಥಾನದ ಹತ್ರ ಹೋಗಿದ್ದಾರೆ. ನಾನು ಲಾಸ್ಟಲ್ಲಿ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇರ್ಬೋದು ಊರೊಳಗಡೆ ಯಾವ ರೀತಿ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಈಗ ಇದು ಬಂದು ಈ ದೇವಸ್ಥಾನ ಬಂದು ದೊಡ್ಡಮ್ಮ ದೇವಿ ಅಂತೇಳಿ ಊರು ಹೊರಗಡೆ ಇರುತ್ತೆ ಈ ದೇವಸ್ಥಾನ. ಅಲ್ಲಿಗೆ ಇವತ್ತು ಆರತಿ, ತಂಬಿಟ್ಟ ಆರತಿ ಅಂತೇಳಿ ಮಾಡ್ತಾರೆ ಸಂಜೆ ಟೈಮು. ಸೊ ಇಲ್ಲಿ ಬರ್ತಾ ಇದ್ದೀನಿ. ಎಷ್ಟು ಜನ ಇದ್ದಾರೆ, ಆಲ್ರೆಡಿ ಎಲ್ಲ ಬಂದ್ಬಿಟ್ಟಿದ್ದಾರೆ, ದೇವ್ರು ಬಂದಿದೆ. ಈಗ ನಾನು ಈ ಜನಗಳ ಮಧ್ಯೆ ನನ್ನ ಫ್ರೆಂಡ್ನ ಹುಡುಕ್ಬೇಕು ಎಲ್ಲಿದ್ದಾಳೆ ಅಂತ. ಎಲ್ಲರೂ ಕೂಡ ಆರತಿ ಇಟ್ಕೊಂಡಿರ್ತಾರೆ. ಅವಳು ನನ್ನ ಫ್ರೆಂಡ್ ಮಗಳು ಶಾನ್ವಿ ಅಂತ ಹೇಳ್ಬಿಟ್ಟು ಅವಳು ಹೇಳಿ ಬಂದಿದ್ಲು ನನಗೆ, ಹೊರಗಡೆನೆ ಅಂದರೆ ಲಾಸ್ಟಲ್ಲೇ ಇರ್ತೀವಿ ಜನಗಳಿಂದ, ನೀವು ಲಾಸ್ಟಿಗೆ ಬನ್ನಿ ಅಲ್ಲಿ ಸಿಗ್ತೀವಿ, ಮಧ್ಯದಲ್ಲಿ ಎಲ್ಲೂ ಹೋಗಬೇಡಿ ಅಂತಲೇ ಹೇಳಿ ಬಂದಿದ್ಲು. ನಾನು ಎಲ್ಲ ಕಡೆ ಲಾಸ್ಟಲ್ಲಿ ಹುಡುಕ್ತಾ ಇದ್ದೆ ಎಲ್ಲಿದ್ದಾರೆ ಅಂತ. ಫೈನಲಿ ಸಿಕ್ಕಿದ್ರು ನನಗೆ. ಇವಳೇ ನನ್ನ ಫ್ರೆಂಡು ಶ್ವೇತಾ ಅಂತ ಹೇಳ್ಬಿಟ್ಟು, ಮತ್ತು ಇವಳು ಬಂದವಳ ಮಗಳು ಶಾನ್ವಿ ಅಂತೇಳಿ. ಇವರು ಮುಂಬೈಯಲ್ಲಿರೋದು, ಇವಾಗ ಹಬ್ಬಕ್ಕೋಸ್ಕರ ಬಂದಿದ್ದಾರೆ. ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು. ಅವಾಗಿನ ಫ್ರೆಂಡ್ಶಿಪ್ ಹೇಗಿತ್ತೋ ಇವಾಗಲೂ ಕೂಡ ನಾವಿಬ್ಬರು ಹಾಗೇ ಇದ್ದೀವಿ. ನನ್ನ ಬೆಸ್ಟಿ ಅವಳು. ಸೊ ನೋಡಿ ಇಲ್ಲಿ ದೇವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಎಲ್ಲರೂ ಕೂಡ ಕೈಯಲ್ಲಿ ತಂಬಿಟ್ಟು ಆರತಿ ಇಟ್ಕೊಂಡಿದ್ದಾರೆ. ಚಿಕ್ಕ ವಯಸ್ಸಲ್ಲೆಲ್ಲ ನಾವು ಪ್ರತಿ ವರ್ಷ ಈ ರೀತಿ ನಾವು ಕೂಡ ಆರತಿ ಇಟ್ಕೊಂಡು ಬರ್ತಾಯಿದ್ವಿ. ತುಂಬ ಖುಷಿ ಅನ್ನಿಸ್ತಿತ್ತು ಜಾತ್ರೆ ಅಂತ ಅಂದರೆ. ಆಮೇಲೆ ಮಧ್ಯದಲ್ಲಿ ಸ್ವಲ್ಪ ದೊಡ್ಡವರಾದಮೇಲೆ ಬಿಟ್ಬಿಟ್ವಿ ಬರೋದನ್ನು. ಮತ್ತು ಇವಾಗ ಹೋಗ್ಬೇಕು ಅಂತ ಆಸೆ ಆಗುತ್ತೆ. ಮತ್ತು ಈ ದೇವ್ರು ನೋಡಿ ನೀವು, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ರಂಗನಾಥ ಸ್ವಾಮಿ ಅಂತೇಳಿ. ಈ ದೇವ್ರಿಗೆ ಏನು ಅಂತ ಅಂದರೆ ನಾನ್ ವೆಜ್ ಆಗೋದಿಲ್ಲ, ಓನ್ಲಿ ಸಿಹಿ ಅಷ್ಟೇ. ಇವಾಗ ಅಲ್ಲಿ ದೊಡ್ಡಮ್ಮನ ದೇವಸ್ಥಾನದ ಮುಂದೆ ಮರಿ ಕಡೀತಾರೆ, ಹಾಗಾಗಿ ಈ ದೇವ್ರನ್ನ ಈ ಕಡೆ ಸಪ್ರೇಟಾಗಿ ಕರ್ಕೊಂಡು ಬಂದು ನಿಲ್ಲಿಸ್ಕೊಂಡಿದ್ದಾರೆ. ಆ್ಯಕ್ಚುಲಿ ದೇವಸ್ಥಾನದ ಮುಂದೆ ಎರಡು ದೇವ್ರು ತೋರಿಸ್ದೆ ಅಲ್ವಾ, ಅದರಲ್ಲಿ ಇನ್ನೊಂದು ದೇವರು ಪಕ್ಕದೂರಿಂದ ಕರ್ಕೊಂಡು ಬರ ಬಂದಿರ್ತಾರೆ, ಕರಿಮಾರ್ನಳ್ಳಿ ಅಂತ ಹೇಳ್ಬಿಟ್ಟು, ಉಚ್ಚಮ್ಮ ದೇವಿ ಅಂತೇಳಿ. ಆ ದೇವ್ರಿಗೆ ಮರಿ ಎಲ್ಲ ಆಗುತ್ತೆ. ಆ ಬ ದೇವ್ರನ್ನ ನಿಲ್ಲಿಸ್ಕೊಂಡು ಮರಿ ಕಡ್ದಿರ್ತಾರೆ. ನೋಡಿ ಇವರೇನೆ ದೊಡ್ಡಮ್ಮ ದೇವಿ ನಮ್ಮೂರಿನ. ಇವ್ರಿಗೇನೆ ಇವಾಗ ಆರತಿ ಮಾಡ್ತಾ ಇರೋದು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನನಗಂತೂ ತುಂಬಾ ಖುಷಿ ಆಯಿತು. ಇಷ್ಟು ಚೆನ್ನಾಗಿ ಅಲಂಕಾರನ ನಾನು ಯಾವತ್ತೂ ನೋಡಿರಲಿಲ್ಲ, ಯಾವ ವರ್ಷವೂ ನೋಡಿರಲಿಲ್ಲ. ಬಳೆ ಮಲ್ಲಾರದಲ್ಲಿ ಅಲಂಕಾರ ಮಾಡಿರ್ತಕ್ಕಂಥದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನಿಲ್ಲಿ ದೇವ್ರಿಗೆ ಮಾಡ್ಸೋಕ್ಕೆ ಅಂತೇಳಿ ಹಣ್ಣು ಕಾಯಿನ ತೊಗೊಂಡು ಬಂದಿದ್ದೆ, ಹಣ್ಣು ಕಾಯಿ ಕೊಡ್ತಾ ಇದ್ದೀನಿ.
ಸೋಹನ್ ಬೇರೆ ನನ್ನ ಜೊತೆಲೇ ಇದ್ದ. ಈ ಜನದೊಳಗಡೆ ಇಲ್ಲಿ ಬಂದು ಹಣ್ಣು ಕೈ ಮಾಡಿಸ್ಕೊಂಡು ಆಚೆ ಹೋಗೋ ಅಷ್ಟರಲ್ಲಿ ಫುಲ್ ನಮ್ಮಿಬ್ಬರನ್ನು ಫುಲ್ ನರ್ಕ ಹಾಕ್ಬಿಟ್ಟಿದ್ರು. ಅಷ್ಟು ಜನ ಸೇರಿಕೊಂಡಿದ್ದು ಒಳಗಡೆ. ಆ ಸೆಕೆಗೂ ಆ ಬೆವರಿಗೂ ಇರೋಕ್ಕೆ ಆಗ್ತಾ ಇರಲಿಲ್ಲ. ಅಷ್ಟರಲ್ಲಿ ಆಚೆ ಬಂದ್ವಿ. ಆಚೆ ಬಂದಮೇಲೆ ಈ ಬಲೂನವರಂತೂ ಅಲ್ಲಿಗೆ ಬಂದ್ಬಿಟ್ಟಿದ್ರು ದೇವಸ್ಥಾನದ ಹತ್ರನೇ. ಸೋಹನ್ ಇದು ಬೇಕೇ ಬೇಕು ಅಂತ ಹಠ ಮಾಡಿ ಕುತ್ಕೊಂಡ. ಅವ್ರ ಹತ್ರ ಬಂದರೆ ಆಲ್ರೆಡಿ ಎಲ್ಲ ಖಾಲಿಯಾಗಿ ಹೋಗಿತ್ತು. ಸೊ ಒಂದು ರೆಡಿ ಮಾಡಿಕೊಡಿ ಅಂತ ಕೇಳಿದ್ವಿ. ರೆಡಿ ಮಾಡೋಕ್ಕೆ ಅರ್ಧ ಗಂಟೆ ಆಗುತ್ತೆ ಅಂತ ಅಂದರು. ಅರ್ಧ ಗಂಟೆ ನಿಂತ್ಕೊಂಡು ಈ ಬಲೂನನ್ನ ರೆಡಿ ಮಾಡಿಸ್ಕೊಂಡು ನಾವು ಬಂದ್ವಿ. ನಂತರನೇ ಬೇರೆ ಮಕ್ಕಳು ಪೇರೆಂಟ್ಸ್ ಕೂಡ ವೆಯ್ಟ್ ಮಾಡ್ತಾಯಿದ್ರು. ಎಲ್ಲರಿಗೂ ಲೈಟಿಂಗ್ಸ್ ಬಲೂನೇ ಬೇಕಾಗಿತ್ತು. ಒನ್ ಬೈ ಒನ್ ಅವರು ಎಲ್ಲರಿಗೂ ರೆಡಿ ಮಾಡಿಕೊಡ್ತಾಯಿದ್ರು. ಫೈನಲಿ ನಮ್ಮ ಬಲೂನ್ ರೆಡಿ ಆಯಿತು. ನೋಡಿ, ಸೋಹನ್ ಇಟ್ಕೊಂಡಿದ್ದಾನೆ. ಹಾಗೆ ಪಕ್ಕದಲ್ಲಿ ಶಾನ್ವಿ ಕೂಡ ಇದ್ದಾಳೆ. ಕತ್ತಲೆ ಆಗಿರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅವ್ರ ಫೇಸಸ್ಸು. ನಾನು ಆವಾಗಲೇ ಹೇಳ್ದೆ ಅಲ್ವಾ, ನಮ್ಮೂರಲ್ಲಿ ದೇವಿ ಮಹಾತ್ಮೆ ನಾಟಕ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಆ ನಾಟಕಕ್ಕೆ ಸ್ಟೇಜ್ ಹತ್ರ ಈಗ ಏನು ಮಾಡ್ತಾ ಇದ್ದಾರೆ ಅಂತ ಅಂದರೆ ಕಳಸನ ತಗೊಂಡೋಗ್ಬೇಕು, ದೇವಿ ಕಳಸನ. ಆ ದೇವಿ ಕಳಸನ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಪೂಜೆ ಎಲ್ಲ ಮಾಡಿ ರೆಡಿ ಮಾಡ್ಕೊಳ್ತಾರೆ. ಪೂಜೆ ಆದಮೇಲೆ ಈ ರೀತಿ ದೇವ್ರ ಜೊತೆ ದೇವಿ ಕಳಸನೂ ಕೂಡ ತಗೊಂಡು ಅಲ್ಲಿಗೆ ಹೋಗ್ತಾರೆ. ಮದ್ದುಗುಂಡುಗಳ ಸುರಿಮಳೆ ಜೊತೆಗೆ ದೇವಿ ಕಳಸ ಹೊರಡುತ್ತೆ ಇಲ್ಲಿಂದ. ಮೂರು ಜನ ಹೆಣ್ಮಕ್ಳ ಮೇಲೆ ಹೊರಿಸ್ತಾರೆ. ಆ ಮೂರು ಜನ ಹೆಣ್ಮಕ್ಳು ಕೂಡ ಬೆಳಗ್ಗೆಯಿಂದ ಏನೂ ತಿಂದಿರೋದಿಲ್ಲ, ಉಪವಾಸ ಇರ್ತಾರೆ. ಉಪವಾಸ ಇದ್ಕೊಂಡು ಕಳಸನ ಹೊತ್ಕೊಂಡು ಹೋಗೋದು. ಹಾಗೆ ನಾವು ಕೂಡ ಕಳಸದ ಜೊತೆನೇ ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ಅಷ್ಟರಲ್ಲಿ ಸೋಹನ್ ನನಗೆ ನಿದ್ದೆ ಬರ್ತಿದೆ, ಮನೆಗೆ ಹೋಗೋಣ ಅಂತೇಳಿ ತುಂಬ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಹಾಗಾಗಿ ನಾನು ಅರ್ಧದಲ್ಲೇ ಬಿಟ್ಟು, ನನ್ನ ಫ್ರೆಂಡೆಲ್ಲ ಅಲ್ಲೇ ಇದ್ದರು, ಅವ್ರಿಗೆ ಹೇಳ್ಬಿಟ್ಟು ಮನೆ ಹತ್ರ ಸಿಗ್ತೀನಿ ಅಂತೇಳಿ ನಾನು ವಾಪಸ್ ಮನೆ ಹತ್ರ ಬರ್ತಾ ಇದ್ದೀನಿ. ನೋಡಿ, ಮನೆ ಹತ್ರ ಬಂದರೆ ಇಲ್ಲಿ ಸ್ಟೇಜ್ ಆಲ್ರೆಡಿ ಎಲ್ಲ ರೆಡಿಯಾಗಿದೆ. ನಾನು ಹೋಗ್ಬೇಕಾದ್ರೆ ಇನ್ನೂ ಇಷ್ಟೊಂದು ಲೈಟಿಂಗ್ಸ್ ಎಲ್ಲ ರೆಡಿ ಇರಲಿಲ್ಲ. ಇವಾಗ ನಾನು ವಾಪಸ್ ಬರೋ ಅಷ್ಟರಲ್ಲಿ ಕಂಪ್ಲೀಟಾಗಿ ಲೈಟಿಂಗ್ಸ್ ಆಗಿದೆ, ಸ್ಟೇಜ್ ಎಲ್ಲ ಕಂಪ್ಲೀಟ್ ರೆಡಿಯಾಗಿದೆ. ಇವಾಗ ಅಲ್ಲಿ ಕ ಏನು ಚಪ್ರ ಹಾಕಿದ್ದಾರೆ, ಆ ಚಪ್ರದೊಳಗಡೆ ಕಳಸನ ಇಟ್ಬಿಟ್ಟು ಮತ್ತು ದೇವಿನ ಕೂರಿಸ್ಬಿಟ್ಟು ಇಲ್ಲಿ ದೇವಿ ಮಹಾತ್ಮೆ ನಾಟಕನ ಹಾಡ್ತಾರೆ. ಅಷ್ಟರಲ್ಲಿ ಊರೊಳಗಡೆ ಬಂದರು. ನಾನು ಬಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ನೀವು ನೋಡ್ತಾ ಇರ್ಬೋದು ಪಟಾಕಿ ಎಷ್ಟು ಹೊಡಿತಾ ಇದ್ದಾರೆ ಅಂತ ಹೇಳಿ. ಬಂದರು ಮನೆ ಹತ್ರ. ಅಂದರೆ ನಮ್ಮನೆ ಪಕ್ಕನೇ ಸ್ಟೇಜ್ ಮಾಡ್ತಾ ಇರೋದು, ಹಾಗಾಗಿ ಮನೆ ಹತ್ರ ಅಂತ ಹೇಳ್ತೀನಿ ನಾನು. ನಮ್ಮನೆ ಪಕ್ಕನೇ ಸ್ಟೇಜ್ ಹಾಕಿರ್ತಾರೆ, ನಮ್ಮನೆ ಹತ್ರನೇ ಊಟ ಎಲ್ಲ ಇರುತ್ತೆ. ಸೊ ಬಂದುಬಿಟ್ಟು ದೇವಿ ಕಳಸನ ಅಲ್ಲಿ ಕೂರಿಸ್ಬಿಟ್ಟು ರಂಗನಾಥ ಸ್ವಾಮಿ ಏನಿದ್ದಾರೆ ಅವರು ಮತ್ತೆ ವಾಪಸ್ಸು ದೇವಸ್ಥಾನಕ್ಕೆ ಹೋಗಿ ಕೂರಿಸ್ತಾರೆ.
ಕಳಸ ಎಲ್ಲ ಕೂರಿಸಿ ಪೂಜೆ ಎಲ್ಲ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಒಂದೂವರೆ ಗಂಟೆ ಟೈಮ್ ಆಗಿರುತ್ತೆ. ಅದಾದ ತಕ್ಷಣ ದೇವಿ ಮಹಾತ್ಮೆ ನಾಟಕ ಶುರುವಾಗುತ್ತೆ. ಅದ್ರದ್ದು ಒಂದೇ ಒಂದು ತುಣುಕನ್ನು ನಾನಿಲ್ಲಿ ಹಾಕಿದ್ದೀನಿ.
ಬೆಳಗ್ಗೆ ಸೂತಿರುವೆನು ಚಪಲತೆಯೋ ಆ, ಆ, ತಥಾಸ್ತು.
ಆಹಾ, ಮಾಯಾದೇವಿಯ ವಾಗ್ದಾನದಂತೆ ನನಗೀಗ ಗರ್ಭವು ಪ್ರಾರಂಭವಾಗಿ ಪ್ರಸವ ಕಾಲವೂ ಸಮೀಪಿಸುತ್ತಿರುವುದು. ಈ ಅಂಧಕಾರದಲ್ಲಿ ನಾನೇನು ಮಾಡಲಿ? ಆಹಾ, ಅಯ್ಯೋ.
ಈ ನಾಟಕ ಮುಗಿಯೋಷ್ಟರೊಳಗೆ ಬೆಳಗಿನ ಜಾವ ಆರು ಗಂಟೆ ಆಗಿರುತ್ತೆ. ಅದಾದಮೇಲೆ ಎಲ್ಲರೂ ದೇವಿಗೆ ದೇವಿ ಕಳ್ಸೋಕ್ಕೆ ಹಣ್ಣು ಕಾಯಿ ಎಲ್ಲ ಮಾಡಿಸೋರು ಮಾಡಿಸ್ತಾರೆ, ಮತ್ತು ಏನಾದರೂ ಬಲಿ ಕೊಡೋರಿದ್ರೆ ಕೊಡ್ತಾರೆ. ಮತ್ತು ಇದು ನೆಕ್ಸ್ಟ್ ಡೇ. ಮತ್ತು ನಾನು ಡೇ ಫುಲ್ಲು ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಏಕೆ ಅಂದರೆ ಮನೆಯಲ್ಲಿ ಅವತ್ತು ನಾನ್ ವೆಜ್ ಇರುತ್ತೆ. ಸೊ ನಾನ್ ವೆಜ್ಜು ಅಡುಗೆ ಕೆಲಸ ತುಂಬ ಬ್ಯುಸಿ ಇದ್ದಿದ್ದರಿಂದ ಡೇನಲ್ಲಿ ನಾನು ಯಾವುದೂ ವಿಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ. ಇದು ನೆಕ್ಸ್ಟ್ ಡೇ ಅಂದರೆ ಬುಧವಾರದ್ದು ನೈಟಿನ ವೀಡಿಯೋ. ಸೊ ನಮ್ಮೂರಲ್ಲಿ ಪ್ರತಿ ಸಲ ಆರ್ಕೆಸ್ಟ್ರಾ ಕರೆಸಿರೋರು, ಈ ಸಲ ಆರ್ಕೆಸ್ಟ್ರಾ ಕ್ಯಾನ್ಸಲ್ ಮಾಡಿದರೆ ವೀರಗಾಸೆ ಕುಣಿತದವ್ರನ್ನ ಕರೆಸಿದ್ರು. ತುಂಬಾ ಚೆನ್ನಾಗಿತ್ತು. ನಾನಂತೂ ಫಸ್ಟ್ ಟೈಮ್ ನೋಡಿದ್ದು, ತುಂಬ ಚೆನ್ನಾಗಿ ಮಾಡಿದರು ಇವರಂತೂ. ಅದಾದಮೇಲೆ ಇದ್ರ ಜೊತೆಗೆ ಸ್ವಲ್ಪ ಗಂಡು ಮಕ್ಕಳೆಲ್ಲ ಇರ್ತಾರೆ ಅಲ್ವಾ ಊರಲ್ಲಿ, ಎಲ್ಲರೂ ಕೂಡ ಡಿ ಜೆ ಕರೆಸಿದ್ರು. ಡಿ ಜೆ ಇದ್ರ ಹಿಂಭಾಗದಲ್ಲಿ ಆಗ್ತಾಯಿದೆ, ಮುಂಭಾಗದಲ್ಲಿ ವೀರಗಾಸೆ ಕುಣಿತ ಆಗ್ತಾಯಿದೆ. ನಾವೇನು ಡಿ ಜೆ ಎಲ್ಲ ನೋಡೋಕೆ ಹೋಗೋದಿಲ್ಲ, ಇಲ್ಲಿ ದೇವ್ರದ್ದು ಏನಿತ್ತು ಕಾರ್ಯಕ್ರಮ ಇದನ್ನು ಮಾತ್ರ ನೋಡ್ತಾ ಇದ್ದೀವಿ. ಇವಾಗ ದೇವ್ರಿಗೆ ಮುಂಚೆ ಎಲ್ಲ ಏನು ಮಾಡೋರು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಅಂತ ಅಂದರೆ, ಒಂದೊಂದು ದೇವ್ರಿಗೂ ಸಪ್ರೇಟ್ ಸಪ್ರೇಟಾಗಿ ವಾಹನ ಅಂತೇಳಿ ಕಟ್ತಾಯಿದ್ರು. ಆ್ಯಕ್ಚುಲಿ ವಾಹನ ಇರ್ಬೋದು, ವಾಹನ ಅಂತೇಳಿ ಕರೀತಾರೆ ನಮ್ಮ ಕಡೆ. ವಾಹನ ಕಟ್ತಾಯಿದ್ರು. ಒಂದೊಂದು ದೇವರು ಆಲ್ಮೋಸ್ಟು ಈಗ ಏನು ಎರಡು ದೇವರು ಕಾಣಿಸ್ತಾ ಇದೆ ಅಷ್ಟು ಅಗಲ ಇರ್ತಾಯಿತ್ತು. ಅಷ್ಟೂ ಕೂಡ ಹೆಗ್ಲು ಮೇಲೆ ಹೊರ್ತಾಯಿದ್ರು. ಇವಾಗ ಹೊರ ಅಂತ ಜನನೂ ಇಲ್ಲ, ಆ ವೇಟ್ ಯಾರೂ ಸಹಿಸ್ಕೊಳೋದು ಇಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಈ ರೀತಿ ಒಂದು ಲೈಟಿಂಗ್ಸ್ನ ಮಾಡಿಬಿಟ್ಟು ಟ್ಯಾಕ್ಟ್ರ್ ಮೇಲೆ ದೇವ್ರನ್ನ ಮೂ ಅಲ್ಲಿ ಆ್ಯಕ್ಚುಲಿ ಮೂರು ದೇವರಿದೆ, ಲೈಟಿಂಗ್ಸ್ ಅಷ್ಟು ಇರೋದ್ರಿಂದ ಕಾಣಿಸ್ತಾ ಇಲ್ಲ. ಮೂರೂ ದೇವ್ರನ್ನು ಕೂಡ ಅಲ್ಲಿ ಕೂರಿಸ್ಬಿಟ್ಟು ಕರ್ಕೊಂಡು ಬರ್ತಾರೆ. ಇವಾಗ ಈ ರೀತಿ ಆಗಿದೆ ಪರಿಸ್ಥಿತಿ. ನಾನು ನೀಟಾಗಿ ಕಾಣಿಸ್ಲಿ ಅಂತ ಸ್ವಲ್ಪ ಝೂಮ್ ಮಾಡಿ ಪ್ರಯತ್ನ ಪಡ್ತಾ ಇದ್ದೀನಿ, ಆದ್ರೂ ಲೈಟಿಂಗ್ಸ್ ತುಂಬ ಇರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ನಾನು ಮತ್ತೆ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ತೀನಲ್ವ ಹಣ್ಣು ಕಾಯಿ ಮಾಡಿಸೋದಕ್ಕೆ, ಆವಾಗ ನೀಟಾಗಿ ತೋರಿಸ್ತೀನಿ. ಮತ್ತು ಇವರು ವೀರಗಾಸೆಯವ್ರು ಏನು ಅಂತ ಅಂದರೆ ಈ ರೀತಿ ರಂಗೋಲಿನ ಹಾಕ್ಕೊಂಡಿದ್ರು ಮುಂಚೆನೇ. ರಂಗೋಲಿ ಹಾಕ್ಕೊಂಡು ಕಂ ಕಂಪ್ಲೀಟಾಗಿ ಅದ್ರದ್ದು ಸುತ್ತ ಏನು ಕರ್ಪೂರನ ಇಟ್ಕೊಂಡು ಬಂದಿದ್ರು. ಕರ್ಪೂರ ಇಟ್ಟು ಫುಲ್ ಹಚ್ಚುತ್ತಾರೆ. ಅದು ನೋಡೋಕ್ಕೆ ಒಂದು ಚೆನ್ನಾಗಿತ್ತು. ನಿಮಗೂ ಕೂಡ ತೋರಿಸ್ತೀನಿ ಫುಲ್ ಒರಿಜಿನಲ್ ವಾಯ್ಸಲ್ಲಿ.
ವೀರಗಾಸೆ ಕುಣಿಯೋರಂತೂ ಬಾಯಿ ಒಳಗಡೆನೆ ಕರ್ಪೂರ ಹಾಕ್ಕೊಂಡಿದ್ರು ನೋಡಿ, ತೋರಿಸ್ತಾ ಇದ್ದೀನಿ. ಅದು ಬಾಯಿ ಒಳಗಡೆ ಹಾಕ್ಕೊಂಡಿರೋ ಅಂಥದ್ದು. ಇವರು ಹೆಣ್ಣು ವೇಷ ಹಾಕಿದ್ದಾರೆ, ಇನ್ನು ಗಂಡು ವೇಷ ಹಾಕಿದವರು ಇಷ್ಟು ಏನು ಹೇಳ್ತಾರೆ ಅದಕ್ಕೆ, ದೇವ್ರು ಬಂದಿತ್ತೋ ಏನೋ ನನಗೆ ಗೊತ್ತಿಲ್ಲ, ಫುಲ್ಲು ರ್ಯಾಶಾಗಿ ಮಾಡ್ತಾಯಿದ್ರು ಈ ರೀತಿ. ಹತ್ರ ಬಂದ್ರೇ ನನಗಂತೂ ಭಯ ಆಗ್ತಾಯಿತ್ತು. ಸೊ ಲಾಸ್ಟಲ್ಲಿ ಎಲ್ಲ ಪಟಾಕಿ ಎಲ್ಲ ಸಿಡಿಸಿ ವೀರಗಾಸೆ ಕುಣಿತನ ಮುಗಿಸಿದ್ರೆ. ಇದು ಮತ್ತೆ ಮಾರ್ನಿಂಗು ಗುರುವಾರ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ನಾನು ನನ್ನ ಮಗ ರೆಡಿ ಆಗಿದ್ದೀವಿ. ಎರಡು ದೇವ್ರು ಇರುತ್ತಲ್ವ, ಎರಡು ದೇವ್ರಿಗೂ ಕೂಡ ಹಣ್ಣು ಕಾಯಿ ಮಾಡಿಸ್ಕೊಂಬರೋಣ ಅಂತೇಳಿ ರೆಡಿ ಆಗ್ತಾ ಇದ್ದೀವಿ. ಇಷ್ಟವರೆಗೂ ನಾನು ಕತ್ಲಲ್ಲೇ ಶೂಟ್ ಮಾಡಿದ್ದೆ. ಇವಾಗ ನೋಡಿ, ಇದು ನಮ್ಮೂರ ದೊಡ್ಡ ದೇವಸ್ಥಾನ, ಶ್ರೀ ರಂಗನಾಥ ಸ್ವಾಮಿ ಇರತಕ್ಕಂಥದ್ದು. ಇದೇ ದೇವಸ್ಥಾನದಲ್ಲಿ ಮೂಲಸ್ಥಾನ. ಇಲ್ಲಿ ಜ ಪ್ರತಿ ಜಾತ್ರೆಯಲ್ಲಿ ಇಲ್ಲಿ ನಾವು ಈ ರೀತಿ ಬರ್ತೀವಿ. ಇಲ್ಲಿ ಹೊರಗಡೆನೆ ಕೂರಿಸಿರ್ತಾರೆ ಹಣ್ಣು ಕಾಯಿ ಮಾಡಿಸ್ಲಿಕ್ಕೆಲ್ಲ. ಇಲ್ಲಿ ಹಣ್ಣು ಕಾಯಿ ಎಲ್ಲ ಮಾಡಿಸ್ಬಿಟ್ಟು ನಾವು ಒಳಗಡೆ ಮೂಲಸ್ಥಾನ ಇದೆ, ಮೂಲ ವಿಗ್ರಹ ಇದೆ. ಇದು ಮೆರಿಯ ಮೂರ್ತಿ. ನಮ್ಮ ಕಡೆ ಎಲ್ಲ ಅಡ್ಡೆ ದೇವರು ಅಂತೇಳಿ ಕರಿತೀವಿ. ಅಡ್ಡೆ ಮೇಲೆ ಇಟ್ಕೊಂಡು ಹೊತ್ಕೊಂಡು ಬರೋದಕ್ಕೆ ಅಡ್ಡೆ ದೇವರು ಅಂತೇಳಿ ಕರಿತೀವಿ. ರಾತ್ರಿ ಟ್ಯಾಕ್ಟ್ರ್ ನೋಡಿ ಹಿಂದ್ಗಡೆ ಕಾಣಿಸ್ತಾ ಇದೆ ಅಲ್ವಾ, ಮೂಲಸ್ಥಾನದಲ್ಲಿರೋದು ಅದೇ ವಿಗ್ರಹ. ಮತ್ತು ರಾತ್ರಿ ಎಲ್ಲ ಅಷ್ಟು ನೀಟಾಗಿ ಕಾಣಿಸ್ಲಿಲ್ಲ ಅಲ್ವಾ, ಇವಾಗ ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಒಡವೆ ಎಲ್ಲ ಹೊಸ ಒಡವೆ ಮಾಡಿಸಿರೋದು, ಇವಾಗ ಮಾಡಿಸಿರೋ ಅಂಥ ಒಡವೆಗಳು ಅದು. ಸೋಹನ್ಗಂತೂ ಈ ರೀತಿ ದೇವಸ್ಥಾನಕ್ಕೆ ಬರೋದು, ಈ ರೀತಿ ಎಲ್ಲ jatre ಇದೆಯಲ್ಲ, ಅವನು ಎಷ್ಟು ಎಂಜಾಯ್ ಮಾಡ್ತಾ ಇದ್ದ ಅಂತ ಅಂದರೆ ನನಗೂ ಖುಷಿ ಆಗ್ತಾಯಿತ್ತು ಅವನು ಎಂಜಾಯ್ ಮಾಡೋದು ನೋಡಿ. ಕುಣ್ದು ಇಟ್ಟಿದ್ದಾನೆ ಅವನಂತೂ. ಊರುಗಳಲ್ಲಿ ಹಬ್ಬ ಜಾತ್ರೆ ಅಂತ ಅಂದರೆ ಎಲ್ಲ ಹೆಣ್ಮಕ್ಳಿಗಾಗಿರ್ಬೋದು ಗಂಡು ಮಕ್ಳಿಗಾಗಿರ್ಬೋದು ಎಲ್ರಿಗೂ ಕೂಡ ಏನೋ ಒಂದು ಸಂಭ್ರಮ ಅಂತ ಅನಿಸುತ್ತೆ ಅಲ್ವಾ ಎಲ್ಲರಿಗೂ. ಹಾಗೆ ಪಕ್ಕದಲ್ಲಿ ಕೂರಿಸಿರ್ತಕ್ಕಂಥದ್ದು ಶ್ರೀ ಉಚ್ಚಮ್ಮ ದೇವಿ ಅಂತ ಹೇಳ್ಬಿಟ್ಟು, ಈ ಕಡೆ ಕುರ್ಚಿಸ್ವಾಮ ಅಂತೇಳಿ ಕರಿತೀವಿ, ಸ್ವಾಮಿ ಆ್ಯಕ್ಚುಲಿ ಕರೆಯೋದು ಆ ರೀತಿಯಾಗಿ ಪ್ರೊನೌನ್ಸಿಯೇಷನು. ಹಾಗೆ ಎರಡೂ ದೇವ್ರಿಗೂ ಕೂಡ ಹಣ್ಣುಕಾಯಿ ಮಾಡಿಸ್ತೀವಿ. ಹಾಗೆ ಎರಡೂ ದೇವ್ರಿಗೂ ಕೂಡ ಮಡ್ಲಕ್ಕಿನ ಕೊಡ್ತೀವಿ ನಾವಿಲ್ಲಿ. ಇವರಿಬ್ಬರೂ ಅಣ್ಣ ತಂಗಿ ಅಂತ ಹೇಳಿ ಕರೆಯೋದು. ಆ್ಯಕ್ಚುಲಿ ವರ್ಷಕ್ಕೊಂದ್ಸರಿ ಉಚ್ಚಮ್ಮ ದೇವಿನ ನಮ್ಮೂರಿಗೆ ತವ್ರ ಮನೆಗೆ ಅಂತೇಳಿ ಕರ್ಕೊಬರ್ತಾರೆ. ತವ್ರ ಮನೆಗೆ ಅಂತೇಳಿ ಕರ್ಕೊಂಬಂದು ಹಬ್ಬನ ಮುಗಿಸಿ ಆಮೇಲೆ ಕಳಿಸ್ಕೊಡೋ ಅಂಥದ್ದು ಒಂದು ಪದ್ಧತಿ.
ಈ ದೇವ್ರನ್ನ ಮತ್ತೆ ಅಲ್ಲಿ ಕಳಿಸ್ಕೊಡ್ಬೇಕಾದ್ರೆ ಆ ನೋಡೋ ಸಿ ಒಂದು ಏನು ಆಚರಣೆ ಇದೆ, ಅದು ಅದಂತೂ ತುಂಬಾ ಇಷ್ಟ ಆಗುತ್ತೆ ನೋಡಲಿಕ್ಕೆ. ನಾವು ಯಾವ ರೀತಿ ನಮ್ಮನೆ ಹೆಣ್ಮಕ್ಳನ್ನ ಮದುವೆ ಮಾಡಿ ಬೇರೆ ಮನೆಗೆ ಕಳಿಸ್ಬೇಕಾದ್ರೆ ಯಾವ ರೀತಿ ಫೀಲ್ ಆಗುತ್ತೋ ಅದೇ ರೀತಿ ಫೀಲ್ ಆಗುತ್ತೆ. ನಮಗೂ ಕೂಡ ಒಂಥರ ಕಣ್ಣಲ್ಲಿ ನೀರು ತುಂಬ್ಕೊಳುತ್ತೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನನೂ ಕೂಡ ಇದೆ. ಸೋಹನ್ಗೆ ಬಾ ಇಲ್ಲಿ ಕೈ ಮುಗ್ದ್ಬಿಟ್ಟು ಬರುವಂತೆ ಅಂತೇಳಿ ಕರ್ಕೊಂಡೋಗಿದ್ದೆ. ಮಂಗಳವಾರ ನಾವು ಏನು ಕರ್ಕೊಂಡು ಬಂದರೆ ಇನ್ನು ಬುಧವಾರ ಹಬ್ಬ ಎಲ್ಲ ಮುಗಿಸ್ಕೊಂಡು ಗುರುವಾರ ಸಂಜೆ ಉಚ್ಚಮ್ಮ ದೇವಿನ ಅವ್ರೂರಿಗೆ ಕಳಿಸ್ಕೊಡೋ ಅಂಥದ್ದು. ಇವಾಗ ನೋಡಿ ಸಂಜೆ ನಾಲ್ಕು ಗಂಟೆ ಆಗಿದೆ. ಇವಾಗ ಹೊರಡ್ಸಿದ್ದಾರೆ ಕಳ್ಸೋಕ್ಕೆ ಅಂತೇಳ್ಬಿಟ್ಟು. ಹೊರಡೋಕ್ಕಿಂತ ಮುಂಚೆ ಇಲ್ಲಿ ಏನು ಮಾಡ್ತಾರೆ ಅಂತ ಅಂದರೆ ಕುರು ಅಂತ ಹೇಳಿ ಕೇಳ್ತಾರೆ. ಅಂತ ಅಂದರೆ ಯಾರಾದರೂ ಮನಸ್ಸಲ್ಲಿ ಕುರ್ತ್ಕೊಳ್ತಾರೆ, ಇದೇ ಪ್ಲೇಸು ಅಂದರೆ ಆಗುತ್ತೆ ಅಂದರೆ ಒಂದು ಪ್ಲೇಸು, ಆಗಲ್ಲ ಅಂದರೆ ಇನ್ನೊಂದು ಪ್ಲೇಸು. ಆ ರೀತಿಯಾಗಿ ಅವ್ರು ಯಾರು ಕುರ್ತ್ಕೊಂಡಿರ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅವ್ರು ಏನು ಕುರ್ತ್ಕೊಂಡಿದ್ದಾರೆ ಯಾಕೆ ಅಂತೇಳ್ಬಿಟ್ಟು. ಸೊ ಈಗೇನು ಇಲ್ಲಿ ಮೆರಿಯ ಮೂರ್ತಿಗಳಿದೆ, ಅವರು ಓಡಾಡಿ ಎಲ್ಲಿ ಯಾವ ಪ್ಲೇಸ್ ಕುರ್ತ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಐಡೆಂಟಿಫೈ ಮಾಡ್ತಾರೆ. ನನ್ನ ಮಗಗಂತೂ ಫುಲ್ ಖುಷಿ, ನನ್ನ ಮಗನ ಫ್ರೆಂಡು ಇಬ್ಬರು ಸೇರ್ಕೊಂಡು ಕುಣಿದಾಕ್ಬಿಟ್ಟವ್ರೆ.
ಬರ್ಲಿ ಬಿಡು, ನಂಗೆ ನಂಗೆ ಇಷ್ಟ ದೇವ್ರ.
ಆ್ಯಕ್ಚುಲಿ ಇವಾಗ ನೀವು ನೋಡಿದ್ರಿ ಅಲ್ವಾ ಯಾವ ಫೋರ್ಸಲ್ಲಿ ಬಂತು ಅಂತೇಳಿ. ಅವರು ಒತ್ಕೊಂಡಿರೋರಿಗೆ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಒಬ್ಬೊಬ್ಬರು ಜಾಗದಲ್ಲಿ ಇಬ್ಬಿಬ್ಬರು ನಿಂತಿರ್ತಾರೆ. ಯಾವ ಕಡೆ ಎಳ್ಕೊಂಡು ಹೋಗುತ್ತೆ ಆ ಕಡೆ ಹೋಯ್ತಾ ಇರಬೇಕು ಅಷ್ಟೇ. ದೇವರು ಎಳ್ಕೊಂಡು ಎಳ್ಕೊಂಡು ಹೋಗ್ತಾ ಇರತ್ತೆ. ಆ ಪ್ಲೇಸ್ನ ಅವರು ಐಡೆಂಟಿಫೈ ಮಾಡೋವರೆಗೂ ಬಿಡೋದಿಲ್ಲ, ಹಾಗೆ ಓಡಾಡಿಸ್ತಾರೆ ಊರೊಳಗಡೆ ಎಲ್ಲ. ಅದು ನೋಡೋಕ್ಕೆ ಒಂದು ಕಣ್ಣು ಸಾಕಾಗಲ್ಲ ನಮ್ಗೆ, ಎರಡು ಕಣ್ಣು ಸಾಕಾಗಲ್ಲ ಅಂತ ಅನಿಸುತ್ತೆ. ನೋಡಿ ಯಾವ ರೀತಿ ಒತ್ಕೊಂಡಿರೋರಂತೂ ಫುಲ್ಲು ಸುಸ್ತಾಗಿ ಹೋಗ್ಬಿಡ್ತಾರೆ ಲಾಸ್ಟ್ ಹೊತ್ತಿಗೆ. ನಾನು ನಿಂತಿರೋ ಕಡೆನೇ ಎರಡು ಮೂರು ಸಲ ಬಂದ್ಬಿಡ್ತು. ನನಗಂತೂ ವೀಡಿಯೋ ಬೇರೆ ಮಾಡ್ತಾ ಇದ್ನ, ನನಗೆ ಸಖತ್ ಭಯನೇ ಆಗೋಯ್ತು. ಅಯ್ಯೋ ಇಲ್ಯಾಕಪ್ಪ ಬರ್ತಾ ಇದೆ ಅನ್ನಂಗೆ ಆಗೋಯ್ತು ನನಗೆ.
ಸೊ ಇದಾಗಿತ್ತು ನಮ್ಮೂರಿನ ಜಾತ್ರಾ ವಿಶೇಷ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಆ್ಯಸ್ ಯೂಶುವಲ್ ಡೈಲಿ ರೊಟೀನ್ ಜೊತೆಗೆ. ಇದೊಂದು ವಿಶೇಷ ವಿಡಿಯೋ ಅಂತಲೇ ಹೇಳ್ಬೋದು. ಲೈಕ್ ಮಾಡೋದಂತ ಮರಿಬೇಡಿ. Thank you.